ನಮಸ್ಕಾರ ಸ್ವಾಮಿ.
ನಾರಾಯಣ. ಮನ ಗಂಟೆ
ಹಾಂ ಸ್ವಾಮಿ.
30.
ನಮಸ್ಕಾರ.
ನಾರಾಯಣ. ಇತ್ತಾನ ಎರಡರೆ. ಅಸ್ಯ ಸುಮ ಶುರು ಬನ್ನಿ 10 ನಿಮಿಷ.
ಹಾಂ. ಬನ್ನಿ.
ಅಸ್ಯ ಸೇರಿದಾರಮಂತ.
ಹಾಂ ಸರಿ.
ಅಸ್ಯ ಆವಿಷ್ಕರ್ತು ಕಾಮಂ ಕಲಿಮಲಕಲುಷೇ ಅಸ್ಮಿನ್ ಜನೆ ಜ್ಞಾನಮಾರ್ಗಂ ವಂದ್ಯಂ ಚಂದ್ರ ಇಂದ್ರ ರುದ್ರ ದ್ಯುಮಣಿ ಫಣಿ ವಯೋನಾಯಕ ಆದ್ಯೈಃ ಇಹ ಅದ್ಯ ಮಧ್ವಾಕ್ಯಂ ಮಂತ್ರಸಿದ್ಧಂ ಕಿಂ ಉತ ಕೃತವತಃ ಮಾರುತಸ್ಯ ಅವತಾರಂ ಪಾತಾರಂ ಪಾರಮೇಷ್ಟ್ಯಂ ಪದಂ ಅಪವಿಪದಃ ಪ್ರಾಪ್ತುಃ ಆಪನ್ನ ಪುಂಸಾಂ. ಹಿಂದಿನ ಶ್ಲೋಕದಲ್ಲಿ ಪಾದಧೂಳಿಯ ಬಗ್ಗೆ ಸಂಸ್ಥವೇ ಶಕ್ತಃ ನ ಅಸ್ಮಿ ಅಂತ ಹಿಂದಿನ ಶ್ಲೋಕದಲ್ಲಿ ಹೇಳಿದರು. ಅಲ್ಲಿ ಹೇಳುವಾಗ ಏನೆಲ್ಲ ಹೇಳಿದ್ದಾರೆ ಅಂತಂದರೆ, ಕೆಲವರಿಗೆ ಮನಸ್ಸಿನಲ್ಲೇ ಸಹಜವಾದ ಒಂದು ದ್ವೇಷ, ಅದು ಸ್ವರೂಪಭೂತ ಅಂತ ಹೇಳಲಿಕ್ಕೆ ಬರುವುದಿಲ್ಲ ಆ ದ್ವೇಷವನ್ನು, ಮಾನಸಿಕನೇ. ಕೆಲವರಂದರೆ ಯೋಗ್ಯರಿರ್ತಾರೆ, ಪ್ರಾರಬ್ಧವಶಾತ್ ಮನಸ್ಸು ಮಾತ್ರ ತುಂಬ ಕಲುಷಿತ ಆಗಿರುತ್ತೆ. ಆದ್ದರಿಂದ ಯಾರನ್ನಾದರೂ ದೂರ್ತಾನೇ ಇರ್ತಾರೆ. ಯಾರು ಒಳ್ಳೆಯ ಕೆಲಸ ಮಾಡಲಿಕ್ಕೆ ಅಂತ ತೊಡಗಿದ್ರೂ ಇವರಿಗೆ ಅಲ್ಲಿ ಒಳ್ಳೆಯತನ ಕಾಣುವುದೇ ಇಲ್ಲ, ಅದರಲ್ಲಿ ಏನಾದರೂ ದೋಷಗಳೇ ಕಾಣ್ತಾ ಇರ್ತದೆ. ಉದಾಹರಣೆಗೆ ನಾವು ಇತ್ತೀಚಿನ ವಾತಾವರಣವನ್ನೇ ತೆಕೊಂಡ್ರೆ, ಈ ರಾಮ ಮಂದಿರದ ಉದ್ಘಾಟನೆ, ರಾಮ ಪ್ರತಿಷ್ಠೆ, ಅದಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿ ತಾನು ಮಾಡಿರತಕ್ಕಂತಹ ಉಪವಾಸ, ಆ ಉಪವಾಸವನ್ನು ಟೀಕೆ ಮಾಡೋದು. ಈಗ ಟೀಕೆ ಮಾಡಿದ್ರಿಂದ ಲಾಭ ಏನು ಅದು ಗೊತ್ತಿಲ್ಲ. ಹಾಗಾದರೆ ಏನು ಅರ್ಥ ಇದರದ್ದು ಅಂತಂದು ಬಿಟ್ಟರೆ ಅದನ್ನೇ ಹೇಳ್ತಾರೆ ದೋಷ ಪ್ರಮುಷಿತ ಮನಸಾಂ ಅಂತ. ಅದನ್ನೇ ಪಂಡಿತಾಚಾರ್ಯರು ಹೇಳಿದ್ದು. ಏನೋ ಜನ್ಮಾಂತರದ ಪ್ರಾರಬ್ಧ ಅವರದ್ದು, ಅದರಿಂದಾಗಿ ಅವರ ಮನಸ್ಸು ಕಲುಷಿತ ಆಗಿದೆ. ಇಂಥವರಿಗೆ ನಾವು ಬುದ್ಧಿ ಹೇಳಲಿಕ್ಕಾಗುತ್ತಾ? ಇಲ್ಲ. ಬುದ್ಧಿ ಹೇಳಿದರೆ ಅವ್ರಿಗೆ ಕೇಳೋಲ್ಲ, ಪಕ್ಷಪಾತ ಹಾಗೆ ಹೀಗೆ, ನೀವು ಪಕ್ಷಪಾತ ಮಾಡ್ತೀರಿ ಹಾಗೆ ಹೀಗೆ ಅಂತಾರೆ. ಇಂತಹ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅಂತಂದರೆ ವಾಯುದೇವರ ಪಾದ ಧೂಳಿಯನ್ನೇ ಚಿಂತನೆ ಮಾಡಬೇಕು. ಚೆನ್ನಾಗಿ ಪ್ರಾಮಾಣಿಕವಾಗಿ ಚಿಂತನೆ ಮಾಡಿದರೆ ಆವಾಗ ಆ ರೀತಿಯಲ್ಲಿ ದೂಷಿಸಿದ್ದಕ್ಕೆ ದೇವರು ಅವರಿಗೆ ಏನಾದರೂ ಒಂದು ಪ್ರತಿಕ್ರಿಯೆ ಕೊಟ್ಟೇ ಕೊಡ್ತಾನೆ. ಈಗ ಉದಾಹರಣೆ, ಅದು ಒಂದು ಬಂದಿತ್ತು, ನಾನೆಲ್ಲೋ ನೋಡಿದೆ, ಯಾರೋ ತೋರಿಸಿದ್ರು ನನಗೆ. ಏನು ಅಂತಂದರೆ, ಒಂದು ವೇದಿಕೆ, ಅನ್ಯಮತೀಯರ ಒಂದು ವೇದಿಕೆ. ಆ ವೇದಿಕೆಯಲ್ಲಿ ಎಲ್ಲರೂ ಹತ್ತಿಕೊಂಡು ಒಂದೇ ಸವನೆ ಅದೇ ಅಯೋಧ್ಯೆ, ಸರಯೂ ನದಿ, ರಾಮ ಮಂದಿರ, ಇದನ್ನು ಒಂದೇ ಸವನೆ ದೂಷಿಸುವುದು ದೂಷಿಸುವುದು ದೂಷಿಸುವುದು. ಪ್ರಾಯಶಃ ಆ ವೇದಿಕೆಯ ಅಭಿಮಾನಿ ದೇವತೆ ಕೂಡ ಅದನ್ನು ಕೇಳಲಿಕ್ಕೆ ಸಾಧ್ಯ ಆಗಿಲ್ಲ ಕಾಣುತ್ತೆ. ಫಲಿತಾಂಶ ಏನಾಯಿತು? ಅದರಲ್ಲಿ ಒಬ್ಬ ಅನ್ಯಮತಿಯನ್ನು ಭಾಷಣ ಮಾಡ್ತಿದ್ದಂತೇನೆ ಆ ವೇದಿಕೆ ಪೂರ್ತಿ ಕುಸಿದೇ ಬಿತ್ತು. ಯಾರೊಬ್ರು ನನಗೆ ಅದನ್ನು ತೋರಿಸಿದ್ರು. ಹೀಗೆ ನಮ್ಮ ಅವರು ದ್ವೇಷಿಸುವುದು ತೀಕ್ಷ್ಣವಾಗಿದ್ದರೆ ಅದಕ್ಕೆ ನಮ್ಮದು ಕೂಡ ತೀಕ್ಷ್ಣವಾದ ಪ್ರತಿಕ್ರಿಯೆ ಬಂದರೆ ಹೇಗೆ ವಾಯುದೇವರ ಪಾದ ಧೂಳಿಯನ್ನು ಎಣಿಸುವ ಕ್ರಮ ಏನುಂಟು ನಮ್ಮದು, ಅದು ಕೂಡ ತೀಕ್ಷ್ಣವಾಗಿ, ತುಂಬ ತೀಕ್ಷ್ಣವಾಗಿತ್ತು ಅಂತಂದರೆ ಆವಾಗ ದೈತ್ಯಾನಾಂ ಅಂಧೇ ತಮಸಿ ಆರ್ತಿಂ ವಿದಧತಾಂ. ಅಂಧೇ ತಮಸಿ ಅಂತಂದರೆ ಏನರ್ಥ? ಇಲ್ಲೇ ಸಂಸಾರದಲ್ಲೇ ಅವ್ರಿಗೇನಾಗ್ತದೆ, ಏನೋ ಎಲ್ಲ ಕಣ್ಣು ಕತ್ತಲೆ, ದಿಗ್ಭ್ರಾಂತಿಯಾಗುವುದು, ಇಂತಹ ಪ್ರಸಂಗಗಳನ್ನೆಲ್ಲ ಒದಗಿಸಿಕೊಡ್ತದೆ. ಅಷ್ಟು ಸಾಮರ್ಥ್ಯ ಉಂಟು ಈ ಪಾದಧೂಳುಗಳಿಗೆ ಅಂತ ಹಿಂದೆ ಹೇಳಿದರು. ಈಗಿನ ಶ್ಲೋಕದಲ್ಲಿ ಏನು ಹೇಳ್ತಾರೆ ಅಂತಂದರೆ, ಪಾದಧೂಳಿಗೇನೆ ಅಷ್ಟು ಸಾಮರ್ಥ್ಯ ಉಂಟು ಅಂತ ಆದ ಮೇಲೆ ಇನ್ನು ಕಿಮುತ ಅವರನ್ನು ಅವರ ಪಾದಲಿದ್ದ ಧೂಳಿಗೆ ಎಷ್ಟು ತಾಕತ್ತುಂಟು ಅಂತ ಅಂದಮೇಲೆ ಅವರ ತಾಕತ್ತು ಎಷ್ಟು ಇರಲಿಕ್ಕಿಲ್ಲ. ಪಾದಧೂಳಿಯನ್ನೇ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂತಂದಮೇಲೆ ಇನ್ನು ಅವರನ್ನು ವರ್ಣನೆ ಮಾಡುವುದು ಎಲ್ಲಿ ಬಂತು? ಏರು ಯಾರು, ಅವರ ತಾಕತ್ತೇನು? ಈಗ ಹಿಂದೆ ಪಾದಧೂಳಿಯ ತಾಕತ್ತು ಹೇಳಿದರು. ವಾಯುದೇವರ ತಾಕತ್ತೇನು ಅಂತಂದರೆ, ಕಲಿಮಲ ಕಲುಷೇ ಅಸ್ಮಿನ್ ಜನೇ ಜ್ಞಾನ ಮಾರ್ಗಂ ಆವಿಷ್ಕರ್ತು ಕಾಮಂ ಅಂತ. ಒಳ್ಳೆಯ ಜನ, ಸಾತ್ವಿಕರು. ಆದ್ರೇನು ಮಾಡೋಣ, ಈ ಕಲಿಕಾಲ ಎನ್ನತಕ್ಕಂತಹ ಒಂದು ಪ್ರಭಾವದಿಂದಾಗಿ ಅವರು ತುಂಬ ಕಲುಷಿತರಾಗಿದ್ದಾರೆ. ಕಲಿಕಾಲ ಎಂಬ ಕೆಸರಿನಲ್ಲಿ ಅವರು ಮುಳುಗಿದ್ದಾರೆ. ಕಲಿ ಮಲ ಕಲುಷಿತರಾಗಿದ್ದಾರೆ. ಇಂಥ ಸಾತ್ವಿಕರು, ನಿಜವಾಗಿ ಸಾತ್ವಿಕರು. ಅವರಲ್ಲಿ ಏನು ಮಾಡಬೇಕಾಗಿದೆ? ಕೆಸರನ್ನು ತೊಳೆದು ಅವರಲ್ಲಿ ತತ್ವಜ್ಞಾನವನ್ನು ತುಂಬಿಸಬೇಕಾಗಿದೆ. ಇಂತಹ ಜನರಲ್ಲಿ ಜ್ಞಾನ ಮಾರ್ಗಂ ಆವಿಷ್ಕರ್ತು ಕಾಮಂ. ಮಾತ್ರ ದಿಢೀರಂತ ಒಮ್ಮೆಲೆ ಅವರಲ್ಲಿ ಜ್ಞಾನವನ್ನು ತುಂಬಿಸುವುದಿಲ್ಲ. ವಾಯುದೇವರು ಏನು ಮಾಡ್ತಾರೆ ಅಂತಂದರೆ ನಮಗೆ ದಾರಿ ತೋರಿಸ್ತಾರೆ. ನೋಡು, ಇಂತಹ ನಮಗೇನೆ ಮನಸ್ಸಿಗೆ ತೋರ್ತದೆ, ವಾಯುದೇವರು ಪ್ರೇರಣೆ ಮಾಡ್ತಾರೆ, ಇಂತಹ ಕಡೆಯಲ್ಲಿ ಪಾಠ ನಡೀತದೆ, ಉಪನ್ಯಾಸ ನಡೀತದೆ, ಅಲ್ಲಿಗೆ ಹೋಗಬೇಕು. ಹೋಗಲಿಕ್ಕೆ ಬೇಕಾದ ನಮಗೆ ದೈಹಿಕ ಮತ್ತು ಕಾಲಿಕ ಎರಡೂ ರೀತಿಯಾಗಿರತಕ್ಕಂಥ ವ್ಯವಸ್ಥೆ ಮಾಡಿಕೊಡೋದು ಅದು ವಾಯುದೇವರ ಕೈಯಲ್ಲಿ, ಅದು ವಾಯುದೇವರ ತಾಕತ್ತು. ದೈಹಿಕ ಕಾಲಿಕ ಅಂತಂದರೆ ನಮಗೆ ಪುರುಸೊತ್ತಾಗುವುದು, ದೈಹಿಕ ಅಂತಂದರೆ ನಮ್ಮ ಮನೆಯ ಆಸುಪಾಸಿನಲ್ಲೇ ಇರತಕ್ಕಂತಹ ಪ್ರಸಂಗ ಇದು. ಇದನ್ನು ಯಾರಿದ್ದಿ ಅದೇ ಸಾತ್ವಿಕರು ಅವರು ಕಲಿಯ ಮಲದಿಂದಾಗಿ ಕಲುಷಿತರಾಗಿದ್ದಾರೆ. ಇಂತಹ ಜನರಲ್ಲಿ ಜ್ಞಾನ ಮಾರ್ಗಂ ಆವಿಷ್ಕರ್ತು ಕಾಮಂ, ಇಚ್ಛೆ ಉಳ್ಳದ್ದು ಯಾವುದು? ವಾಯುದೇವರ ರೂಪ, ವಾಯುದೇವರು ಇಚ್ಛೆ ಉಳ್ಳಂತಹ ವಾಯುದೇವರನ್ನು ಅಂತ ಮುಂದಕ್ಕನ್ವಯ. ಜ್ಞಾನ ಅದೇ ಜ್ಞಾನದ ದಾರಿಯಲ್ಲಿ ಎಂಥದ್ದು ಏನೂ ಪ್ರಯತ್ನ ಮಾಡಲಿಕ್ಕಿಲ್ಲ, ಮನೆಯಲ್ಲೇ ಕೂತಂತೆ ಅವನಿಗೆ ಒಮ್ಮೆಲೆ ನಿಮ್ಮ ಆಂಗ್ಲ ಭಾಷೆಯಲ್ಲಿ ಹೇಳುವಂತೆ ಫ್ಲ್ಯಾಶ್ ಆಗುವುದು ಅದೆಲ್ಲ ಎಂಥದ್ದು ವಾಯುದೇವರು ಮಾಡೋಲ್ಲ, ನಮಗೆ ಅನುಕೂಲ ಮಾಡಿಕೊಡ್ತಾರೆ. ಕಾಲಿಕ ಮತ್ತು ದೈಹಿಕ ಎರಡೂ ರೀತಿಯಲ್ಲಿ ಅನುಕೂಲ ಮಾಡಿಕೊಡುವ ತಾಕತ್ತುಂಟು ಈ ವಾಯುದೇವರಿಗೆ. ಆಮೇಲೆ ಮತ್ತೆ ಪುನಃ ಎಂತಹದ್ದು ಇಷ್ಟೇನಾ? ಅಲ್ಲ, ಇದು ಎಲ್ಲಿ ಆಯಿತು? ನಮಗೆ ಮನುಷ್ಯರಿಗೆ ಅಂತ ಆಯಿತು. ಮನುಷ್ಯರಿಗೆ ಎಷ್ಟು ಮಾಡಿಕೊಡ್ತಾರೆ ಅಂತಂದರೆ ಅದೇನು ವಾಯುದೇವರದ್ದು ದೊಡ್ಡ ಮಹತ್ವ ಆಗಿ ಬಿಡ್ತದಾ? ಇಲ್ಲಿ ಲೋಕದಲ್ಲಿ ಕೂಡ ನಾವು ಇಲ್ವ ಎಂಥದ್ದು, ಒಂದ ನೀವೇ ನಮ್ಮಲ್ಲಿಗೆ ಪಾಠಕ್ಕೆ ಬನ್ನಿ, ನಿಮಗೆ ಪುರುಸೊತ್ತಿಲ್ಲ, ಅನುಕೂಲ ಇಲ್ಲ, ನಾವೇ ಬೇಕಾದರೆ ನಿಮ್ಮೂರಿಗೆ ಬಂದು ಪಾಠ ಮಾಡ್ತೇವೆ ಅಂತ ಹೇಳುವವರು ಇರ್ತಾರೆ. ಅವ್ರೇನು ಭಾರಿ ದೊಡ್ಡ ಜನ ಅಂತೇನು ಆಗೋಲ್ಲ ಅಂತವರು. ಅದೇ ರೀತಿಯಲ್ಲಿ ವಾಯುದೇವರು ನಮಗೆ ಇಷ್ಟು ಅನುಕೂಲ ಮಾಡಿ ಕೊಡ್ತಾರೆ ಅಂತಂದರೆ ಅದೇನು ದೊಡ್ಡದಲ್ಲ ವಾಯುದೇವರು ಅಂತಂದರೆ ಅದಕ್ಕಂತಾರೆ. ವಾಯುದೇವರ ತಾಕತ್ತೇನು, ಅವರ ಯೋಗ್ಯತೆ ಏನು ಅಂತಂದರೆ ಚಂದ್ರ, ಇಂದ್ರ, ರುದ್ರ, ದ್ಯುಮಣಿ, ದ್ಯುಮಣಿ ಅಂದರೆ ಸೂರ್ಯ, ಆಮೇಲೆ ಫಣಿ, ಫಣಿ ಅಂದರೆ ಶೇಷ, ಇನ್ನು ವಯೋನಾಯಕ, ವಯಾಂಸಿ ಅಂದರೆ ಪಕ್ಷಿಗಳಿಗೆ ವಯಾಂಸಿ ಅಂತ ಹೆಸರು, ಪಕ್ಷಿಗಳಿಗೆ ನಾಯಕ ಯಾರು? ಗರುಡ. ಆದ್ಯೈಹಿ ಮೊದಲಾದವರಿಂದ ವಂದ್ಯಂ ನಮಸ್ಕರಿಸಲ್ಪಡತಕ್ಕಂಥದ್ದು. ಅಂದರೆ ನಾವಿನ್ನು ಎಣಿಸಬಾರ್ದು, ನನಗೇನು ತತ್ವಜ್ಞಾನ ಸಂಪಾದನೆ ಮಾಡಬೇಕು ಅಂತ ಆಸೆ ಇತ್ತು, ಏನು ಕಾಲಿಕನೂ ನಮಗೆ ಸರಿಯಾಗಿಲ್ಲ, ದೈಹಿಕನೂ ಸರಿಯಾಗಿಲ್ಲ, ಪುರುಸೊತ್ತಿರುತ್ತೆ, ಎಲ್ಲೋ ದೂರದಲ್ಲಿ ಉಪನ್ಯಾಸ ನಡೀತಿರ್ತದೆ, ಆಮೇಲೆ ಸಮೀಪದಲ್ಲಿ ಇರ್ತೇವೆ, ಹೋಗಲಿಕ್ಕೆ ಪುರುಸೊತ್ತಿರುವುದಿಲ್ಲ ಅಂತ ಹೀಗೆಲ್ಲ ನಮ್ಮಲ್ಲಿ ಇರ್ತದೆ ಅಲ್ವೋ. ಹಾಗಿರುವಾಗ ಇಂಥದ್ದನ್ನು ದ್ಯುಮ ವಯೋನಾಯಕ ಗರುಡನೇ ಮೊದಲಾದವರಿಂದ ವಂದ್ಯಂ ನಮಸ್ಕರಿಸಲ್ಪಡುವವರು ಯಾರು? ಈ ವಾಯುದೇವರು. ಅಂದರೆ ಏನರ್ಥ ಹಾಗಾದರೆ ನಮಸ್ಕರಿಸಲ್ಪಡುವವರು ಅಂತಂದರೆ ಅವರಿಗೂ ಕೂಡ ಒಳ್ಳೆಯ ಅನುಕೂಲ ಮಾಡಿಕೊಡುವವರು. ರುದ್ರಾದಿ ದೇವತೆಗಳಿಗೂ ಕೂಡ, ಚಂದ್ರಾದಿ ದೇವತೆಗಳಿಗೂ ಕೂಡ ಅವರಿಗೆ ತತ್ವಜ್ಞಾನದ ಮಾರ್ಗವನ್ನು ಒದಗಿಸಿಕೊಡುವವರು. ಆದ್ದರಿಂದಲೇ ಏನು ವಂದ್ಯಂ ಅಂತ. ಹಾಗಾದರೆ ಅವರ ಯೋಗ್ಯತೆ ಆ ರೀತಿಯಲ್ಲಿ ಉಂಟು. ಅಕಸ್ಮಾತ್ ನಮಗೆ, ಹೌದು ನಾನು ಆಗ ಹೇಳಿದಂತೆ, ಅಕಸ್ಮಾತ್ ನಮಗೆ ಎಂಥದ್ದು ದೈಹಿಕವಾಗಿ ಕಾಲಿಕವಾಗಿ ಅನುಕೂಲನೇ ಆಗಿಲ್ಲ, ನಮಗೇನು ಓದಬೇಕು ಅಂತ ಆಸೆ ಉಂಟು, ಅನುಕೂಲನೇ ಆಗಿಲ್ಲ, ಆವಾಗ ನಾವು ಏನು ಮಾಡ್ತೇವೆ? ಏನ್ರಿ ವಾಯುದೇವರಿಗೆ ತಾಕತ್ತೇ ಇಲ್ಲ, ನನಗೆ ಓದಬೇಕು ಅಂತ ಆಸೆ ಉಂಟು ನೋಡಿ, ಏನು ನನಗೆ ವಾಯುದೇವರು ಅನುಕೂಲ ಮಾಡಿಯೇ ಕೊಟ್ಟಿಲ್ಲ, ಕಾಲಿಕ ದೈಹಿಕವಾಗಿ ಅನುಕೂಲನೇ ಮಾಡಿ ಕೊಟ್ಟಿಲ್ಲ ಅಂಥೇಳಿ ನಾವು ವಾಯುದೇವರನ್ನು ಬೈಬಾರ್ದು. ನಮ್ಮ ಪ್ರಾರಬ್ಧ ಅಂತಲೇ ಹೇಳಿಕೊಡ್ಬೇಕು. ಯಾಕೆ ವಾಯುದೇವರನ್ನು ಬೈಬಾರ್ದು ಅಂತಂದರೆ ವಾಯುದೇವರ ತಾಕತ್ತು ಇಂಥದ್ದು ಏನು, ರುದ್ರಾದಿ ದೇವತೆಗಳಿಂದ ನಮಸ್ಕರಿಸಲ್ಪಡುವವರು. ನಾವೀಗ ರುದ್ರಾದಿ ದೇವತೆಗಳನ್ನು ಆರಾಧನೆ ಮಾಡಿ ಅವರಿಂದ ಸಂಪತ್ತು ಅದು ಇದು ಅಂತೆಲ್ಲ ಪಡೀತೇವೋ ಇಲ್ವೋ? ಪಡೀತೇವೆ. ಹಾಗಾದರೆ ಅವರು ಕೂಡ ವಾಯುದೇವರಿಗೆ ನಮಸ್ಕಾರ ಮಾಡ್ತಿದ್ದಾರೆ ಅಂದರೆ ವಾಯುದೇವರ ತಾಕತ್ತು ಏನಾಯಿತು? ಹಾಗಾದರೆ ಮತ್ತೆ ನನಗೆ ಯಾಕೆ ಒದಗಿಸಿಕೊಟ್ಟಿಲ್ಲ? ಜ್ಞಾನ ಸಂಪಾದನೆ ಮಾಡಲಿಕ್ಕೆ ದಾರಿಯನ್ನು ಯಾಕೆ ಒದಗಿಸಿಕೊಟ್ಟಿಲ್ಲ? ಅದು ಒದಗಿಸಿಕೊಟ್ಟಿಲ್ಲ ಅಂದರೆ ನಮ್ಮ ಪ್ರಾರಬ್ಧ, ನಮ್ಮದು ಕರ್ಮ ಮುಗಿಯಲಿಲ್ಲ, ನಮ್ಮ ಪ್ರತಿಬಂಧಕವಾದ ಕರ್ಮಗಳು ನಮ್ಮಲ್ಲಿ ತುಂಬ ಉಂಟು, ಆದ್ದರಿಂದ ಆಗಲಿಲ್ಲ ಅಂತ ವಾಯುದೇವರನ್ನು ಬೈಬಾರದು ವಿನಃ ನನ್ನ ಪ್ರಾರಬ್ಧ ಅಂತೇಳಿ ಹೀಗೆ ತಿಳ್ಕೊಳ್ಬೇಕು ಎನ್ನುವ ದೃಷ್ಟಿಯಿಂದ ಏನು ಮಾಡಿದ್ರು ಅಂತಂದರೆ ರುದ್ರಾದಿ ದೇವತೆಗಳಿಂದ ವಂದಿಸಲ್ಪಡುವವರು. ಇಲ್ಲಿ ಹೇಳುವಾಗ ಚಂದ್ರ, ಇಂದ್ರ, ರುದ್ರ, ದ್ಯುಮಣಿ ಅಂತ ಹೀಗೆ ಆಚೀಚೆ ಆಚೀಚೆ ಮಾಡಿ ಹೇಳಿದ್ದಾರೆ. ಯದ್ಯಪಿ ಚಂದ್ರ ಮತ್ತು ದ್ಯುಮಣಿ ಸಮಾನ ಕಕ್ಷೆಯಲ್ಲಿ ಬರುವವರು, ರುದ್ರದೇವರು ಇವರಿಗಿಂತ ಮೊದಲು ಇರುವವರು, ಆಮೇಲೆ ಇಂದ್ರ ಇರುವವ. ಇಲ್ಲಿ ಆಚೀಚೆ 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 ಮಾಡಿ ಹೇಳಿದ್ದಾರೆ ಶ್ರೀ ಪಂಡಿತಾಚಾರ್ಯರು. ಯಾಕೆ ಅಂತಂದುಬಿಟ್ರೆ ಅದು ಮೊದಲನೇ ಶ್ಲೋಕದಲ್ಲಿ ಉತ್ಕಂಠ ಕುಂಠ ಕೋಲಾಹಲ ಜಪವಿದಿತ ಎನ್ನುವಲ್ಲಿ ನಾವು ನೋಡಿದ್ದೇವೆ. ಯಾಕೆ ಹೇಗೆ ಎಲ್ಲ ನಾ ಮುಂದು ನಾ ಮುಂದು, ಆವಾಗಲ್ಲಿ ತಾರತಮ್ಯ ನೋಡುವ ಪ್ರಸಂಗನೇ ಇಲ್ಲ, ಎಲ್ಲ ನುಗ್ಗುವುದೇ. ಸುಮ್ಮನೆ ತಮಾಷೆಗೊಂದು ಹೇಳ್ತೇನೆ, ಅಲ್ಲಿಂದಲೇ ನಮ್ಮಲ್ಲಿ ಮಾಧ್ವರಲ್ಲಿಯೂ ಬಂದದ್ದು ಮಂತ್ರಾಕ್ಷತೆ ತೀರ್ಥಕ್ಕೆ ಇದಕ್ಕೆ ನುಗ್ಗುವುದೇ. ಅಲ್ಲಿ ವಿದ್ವಾಂಸರಿದ್ದಾರೆ, ಅವರು ಮೊದಲು ತೆಕೊಳ್ಳಿ ಅಂತ ಅದು ಇಲ್ಲವೇ ಇಲ್ಲ ನಮ್ಮಲ್ಲಿ. ಒಳ್ಳೆ ಮಾಧ್ವರ ಲಕ್ಷಣ ಇದು, ಇದು ದೇವತೆಗಳೇ ಹಾಕಿಕೊಟ್ಟದ್ದು ಕಾಣುತ್ತೆ. ಇದರಿಂದ ಏನು ಗೊತ್ತಾಗುತ್ತೆ ಅಂತಂದರೆ ಮತ್ತೇನಿಲ್ಲ, ನಮಗೆ ತೀರ್ಥ ಮಂತ್ರಾಕ್ಷತೆ ಇದರಲ್ಲಿ ತುಂಬ ಭರ ಉಂಟು, ತುಂಬ ಕಾಳಜಿ ಉಂಟು ಅಂತ ಎನ್ನುವುದು ಇದು ಗೊತ್ತಾಗ್ತದೆ. ನಾನು ಮಾತ್ರ ತಮಾಷೆಗೆ ಏನೇನು ಹೇಳ್ತಿರ್ತೇನೆ ಅಂತಷ್ಟೇ ವಿನಃ, ಇಲ್ಲದಿದ್ದರೆ ಅದು ನಮ್ಮ ಉತ್ಸಾಹಕ್ಕೆ ಸಂಕೇತ. ಇದು ಒಮ್ಮೆಲೆ ನುಗ್ಗಿಕೊಂಡು ಬರುವುದು ಉತ್ಸಾಹ. ಇನ್ನು ಹೀಗೆ ಹೇಳಿದೆ ಅಂತ ಹೇಳಿಕೊಂಡು ಸಾಲಲ್ಲಿ ಬರೋ ಪ್ರಸಂಗವನ್ನು ಕೂಡ ತಪ್ಪಿಸಿಕೊಂಡು ಪುನಃ ನುಗ್ಗುವುದೇ ಅಲ್ಲ. ಅಂತೂ ಈ ರೀತಿಯಲ್ಲಿ ಒಂದು ಇರಬಹುದು ಅಂತ. ಹಾಗೆ ಅಲ್ಲಿ ತಾರತಮ್ಯವನ್ನೇ ಅಲ್ಲ, ಏನೂ ನೋಡದೆ ಮೊದಲು ರುದ್ರದೇವರು ಹೋಗಲಿ, ಆಮೇಲೆ ನಾವು ಹೋಗ್ತೇವೆ, ಹಾಗಿಲ್ಲ, ಬೇಗ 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 ಪ್ರಸಾದ ಮೊದಲು ಬೇಗ ಸಿಗಬೇಕೆನ್ನುವ ದೃಷ್ಟಿಯಿಂದ ಹೋಗ್ತು ಒಂದು ನಮಸ್ಕರಿಸಲ್ಪಡುವವರು ಇದು ಮಧ್ವವಿಜಯದಲ್ಲಿ ಕೂಡ ಇದೇ ರೀತಿಯಾದ ಉಲ್ಲೇಖವನ್ನು ಪಂಡಿತಾಚಾರ್ಯರು ಮಾಡ್ತಾರೆ. ಹೀಗೆ ಇಷ್ಟು ತಾಕತ್ತುಳ್ಳವರು ಯಾರು? ವಾಯುದೇವರು. ಹಾಗಾದರೆ ಚಂದ್ರ, ಇಂದ್ರ, ರುದ್ರ, ದ್ಯುಮಣಿ, ಪಣಿ, ವಯೋನಾಯಕಾದ್ಯೈಹಿ ವಂದ್ಯಂ. ಆಮೇಲೆ ಆ ವಾಯುದೇವರು ಏನು ಮಾಡಿದ್ದಾರೆ ಅಂತಂದರೆ ಮಧ್ವ ಎನ್ನುವ ಆಖ್ಯಂ, ಆಖ್ಯಂ ಅಂದರೆ ಹೆಸರುಳ್ಳ, ಮಧ್ವಂ ಎನ್ನತಕ್ಕಂತಹ ಒಂದು ರೂಪವನ್ನು ತಾಳಿದ್ದಾರೆ. ಆ ರೂಪದ ಉದ್ದೇಶವೇ ಸಾತ್ವಿಕರನ್ನು ಜ್ಞಾನ ಮಾರ್ಗದಲ್ಲಿ ಹಚ್ಚುವುದು. ಅದು ಮಧ್ವರದ್ದೇ ರೂಪ ಅಂತ, ಮಧ್ವರ ರೂಪ, ಮಧ್ವ ಎನ್ನತಕ್ಕಂತಹ ರೂಪ ವಾಯುದೇವರದ್ದು ಅಂತಲೇ ಹೇಗೆ ಹೇಳ್ತೀರಿ ನೀವು ಅಂತಂದರೆ, ಅದಕ್ಕೊಂದು ಮಂತ್ರ ಸಿದ್ಧಂ, ಬಳಿತ್ತಾದಿ ಮಂತ್ರಗಳಿಂದ ಸಿದ್ಧವಾಗಿದೆ. ಇದು ಯಾಕೆ ಅಂತಂದರೆ, ಇಲ್ಲಂದರೆ ಈಗಿನವರೆಲ್ಲ ಏನು ಮಾಡ್ತಾರೆ ಅಂತಂದರೆ, ಮಧ್ವರು ಅಂತಂದರೆ ವಾಯುದೇವರ ಅವತಾರ ಅಲ್ಲ, ಹನುಮಂತನ ಅವತಾರ ಅಲ್ಲ ಅಂತ ಹೀಗೆ ಏನೇನೇನೇನು ಶುರು ಮಾಡಿದ್ದಾರೆ. ಅದಕ್ಕೆ ಪಂಡಿತಾಚಾರ್ಯರು ಮೊದಲೇ 700 ವರ್ಷದ ಮೊದಲೇ ದಾಖಲೆ ಮಾಡಿಬಿಟ್ರು. ಮಧ್ವ ಎನ್ನತಕ್ಕಂಥ ರೂಪ ಇದು ಮಂತ್ರದಿಂದ ಸಿದ್ಧವಾದ್ದು, ಬಳಿತ್ತಾದಿ ಮಂತ್ರಗಳಿಂದ ಸಿದ್ಧವಾದ್ದು, ಇಂತಹ ಅವತಾರವನ್ನು ಮಾಡಿದ್ದು. ಅಂದರೆ ಏನಾಯ್ತು ಇದರಿಂದ ಅಂತಂದರೆ, ವಾಯುದೇವರು ಎಲ್ಲಿಯೂ ಕೂಡ ಸಾತ್ವಿಕರನ್ನು ಜ್ಞಾನ ಮಾರ್ಗಕ್ಕೆ ಹಚ್ಚಿದ್ದು ಅಂತ. ಯಾಕೆ? ವಾಯುದೇವರಿಗೆ ಅವತಾರನೇ ಇಲ್ಲ, ವಾಯುದೇವರು ಬರುವುದೇ ಇಲ್ಲ ಭೂಮಿಗೆ ನೇರವಾಗಿ. ಈಗ ರಾಮಾಯಣದಲ್ಲಿ ಗರುಡ ನೇರ ಬಂದ ಲಂಕೆಗೆ, ಅದೇ ರೀತಿಯಲ್ಲಿ ವಾಯುದೇವರು ನೇರವಾಗಿ ಬರುವುದೇ ಇಲ್ಲ. ಯಾಕೆ? ಮೂಲ ರೂಪ ಬರುವುದಿಲ್ಲ ಅಂತ, ಮೂಲ ರೂಪಕ್ಕೆ ಪೂಜೆ ಇಲ್ಲ ಅಂತಲೇ ದೇವರದ್ದು ಮಾತು. ಬರುವುದೆಲ್ಲ ಅವತಾರಗಳು. ಅವತಾರಗಳು ಏನು? ಹನುಮ, ಅದು ಕಪಿ ಅವತಾರ ಆಯಿತಾ, ಪ್ರಾಣಿಗಳ ಗುಂಪಿನಲ್ಲಿ ಸೇರಿತು. ಭೀಮಸೇನ ಕ್ಷತ್ರಿಯನಾದನ, ಯಾಕೆ? ಜ್ಞಾನ ಮಾರ್ಗಕ್ಕೆ ಹಚ್ಚುವ ಕೆಲಸ ಯಾರದ್ದು? ಯಜನ, ಯಾಜನ, ಅಧ್ಯಯನ, ಅಧ್ಯಾಪನ, ದಾನ, ಪ್ರತಿಗ್ರಹ, ಅಧ್ಯಯನ, ಅಧ್ಯಾಪನ, ಓದುವುದು, ಓದಿಸುವುದು, ಇದು ಯಾರ ಕೆಲಸ? ಬ್ರಾಹ್ಮಣನ ಕೆಲಸ. ಭೀಮರೂಪದಿಂದ ಕ್ಷತ್ರಿಯನಾಗಿ ಬಂದದ್ದು, ಆದ್ದರಿಂದ ಅಲ್ಲಿ ಕೂಡ ಬ್ರಾಹ್ಮಣರಿರುವಾಗ ಹೆಚ್ಚು ಇದನ್ನು ಭೀಮಸೇನ ಮಾಡಲಿಕ್ಕಾಗುವುದಿಲ್ಲಲ್ಲ. ಹಾಗಾದರೆ ಅದಕ್ಕಾಗಿಯೇ ಬಂದಿರತಕ್ಕಂಥ ರೂಪ ಮಧ್ವರೂಪ. ಆದ್ದರಿಂದ ಇಲ್ಲಿ ಮಧ್ವಾಕ್ಯಂ ಅಂತೇಳಿ ಮಧ್ವರೂಪವನ್ನು ವಿಶೇಷವಾಗಿ ಉಲ್ಲೇಖ ಮಾಡಿದ್ದಾರೆ. ಅದು ಜ್ಞಾನ, ಸಾತ್ವಿಕರನ್ನು ಜ್ಞಾನ ಮಾರ್ಗದಲ್ಲಿ ಹಚ್ಚುವುದಕ್ಕೋಸ್ಕರನೇ ಬಂದಿರತಕ್ಕಂತಹ ರೂಪ. ಎಲ್ಲಿಯೂ ಕೂಡ ಹನುಮಂತನಿಗಾಗಲಿ ಅಥವಾ ಭೀಮಸೇನನಿಗಾಗಲಿ ರಾಮ ಕೃಷ್ಣರಿಬ್ಬರು ಕೂಡ ಪಾಠ ಮಾಡಿ ಜನಗಳಿಗೆ ಅಂತ ಹೇಳಿದ್ದಿಲ್ಲ, ಹೋಗಿ ಜನಗಳನ್ನು ಸರಿದಾರಿಯಲ್ಲಿ ಹಚ್ಚಿ ಅಂತ ಹೇಳಿದ್ದಿಲ್ಲ. ಸದ್ಯ ಸರಿದಾರಿಯಲ್ಲಿ ಅಂದರೆ ಜ್ಞಾನ ಮಾರ್ಗದಲ್ಲಿ ಹಚ್ಚಿ ಅಂತ ಹೇಳಿದ್ದು ಇಲ್ಲ. ಆದರೆ ಮೂರನೇ ಬದಿರಿಯಲ್ಲಿ ಮಧ್ವರೂಪಕ್ಕೆ ನಾರಾಯಣ, ಅಲ್ಲಿ ಮೂರನೇ ಬದಿರಲ್ಲಿ ಯಮನಿಗೆ ಮಗನಾಗಿ ಅವತರಿಸಿದ ನಾರಾಯಣ ರೂಪ ಉಂಟು ತಾನೆ ಭಗವಂತನದ್ದು. ಆ ನಾರಾಯಣ ರೂಪ ಏನು ಹೇಳಿದ್ದು? ಹೋಗು ಭೂಮಿಗೆ, ಇಲ್ಲೇ ಇರಬೇಡ, ನಾನು ಇಲ್ಲೇ ಇರ್ತೇನೆ ಅಂತ ಆ ರೂಪ ಮಧ್ವರೂಪ ನಾರಾಯಣನಲ್ಲಿ ಹೇಳಿತು. ಆವಾಗ ನಾರಾಯಣ ಹೇಳಿದ್ದಿಲ್ಲ, ಇಲ್ಲ, ನೀನು ಹೋಗಬೇಕು, ಭೂಮಿಗೆ ಹೋಗಬೇಕು, ಅಲ್ಲಿ ಹೋಗಿ ಜನಗಳಿಗೆ ಸರಿಯಾದ ತತ್ವಜ್ಞಾನವನ್ನು ಕೊಡಬೇಕು, ನೀನು ಅವರನ್ನು ಸರಿದಾರಿಯಲ್ಲಿ ಹಚ್ಚಬೇಕು ನೀನು ಅಂತ ಈ ಮಧ್ವ ಎನ್ನತಕ್ಕಂಥ ರೂಪಕ್ಕೆ ವಿಶೇಷವಾದ ಆಜ್ಞೆ ಮಾಡಿದ್ದು ನಾರಾಯಣ ಎನ್ನತಕ್ಕಂಥ ರೂಪ. ಆದ್ದರಿಂದಲೇ ಇಲ್ಲಿ ತ್ರಿವಿಕ್ರಮ ಪಂಡಿತರು ಹಾಗೆ ಉಲ್ಲೇಖ ಮಾಡ್ತಾರೆ. ಏನು ಅಂತ? ಮಧ್ವಾಕ್ಯಂ ಅವತಾರಂ ಕೃತವತಃ ಅಂತ. ಮಧ್ವ ಎನ್ನತಕ್ಕಂತಹ ಅವತಾರವನ್ನು ಮಾಡಿರತಕ್ಕಂತಹ ಆ ಅವತಾರ ಎಲ್ಲಿ ಉಂಟು ಅಂತಂದ್ಬಿಟ್ರೆ ಯಾರು ಹೇಳಿದ್ದಾರೆ ಮಧ್ವರ ಅಂತ? ಮಂತ್ರ ಸಿದ್ಧಂ, ಬಳಿತಾದಿ ಮಂತ್ರಗಳಿಂದ ಸಿದ್ಧವಾಗಿದೆ. ಅದು ಇನ್ನು ಆ ರೂಪದ್ದು ಇನ್ನು ವಿಶೇಷ ಏನು ಅಂತ ಕೇಳ್ತೀರಾ? ಆಪನ್ನ ಪುಂಸಾಂ ಪಾತಾರಂ. ಅದೇ ಏನು ನಮಗೆ ಸಮಸ್ಯೆ? ಆ ಮಧ್ವರೂಪದ್ದು ಹೌದು. ಇನ್ನೂ ಒಂದು ವಿಶೇಷ ಏನು ಅಂತ
Fine, fine.
ಸಿಗನ ಮಧ್ವರೂಪದ್ದು ಇನ್ನೂ ಒಂದು ವಿಶೇಷ ಏನು ಅಂತಂದರೆ ಆಪನ್ನ ಪುಂಸಾಂ ಪಾತಾರಂ.
Yeah.
ಅಂದರೆ ತತ್ವಜ್ಞಾನದಲ್ಲಿ ಹಚ್ಚಬೇಕು ಅಂತಾದರೆ, ಜ್ಞಾನ ಮಾರ್ಗದಲ್ಲಿ ಹಚ್ಚಬೇಕು ಅಂತಾದರೆ ಇವನಿಗೆ ಸಮಸ್ಯೆಗಳೇ ತುಂಬ ಇತ್ತು ಅಂತಂದರೆ ಹಚ್ಚಲಿಕ್ಕಾಗುವುದಿಲ್ಲ. ಅದಕ್ಕಂತಾರೆ ಸಮಸ್ಯೆಗಳನ್ನು ತೆಗೆಯುವ ರೂಪ ಇದು ಪಾತಾರಂ ಆಪನ್ನ ಪುಂಸಾಂ. ಅದಕ್ಕೆ ಉದಾಹರಣೆ ಮಧ್ವವಿಜಯದಲ್ಲಿ ಮೂರನೇ ಸರ್ಗದಲ್ಲೇ ಬಂತು ಉದಾಹರಣೆ ಏನು ಅಂತ. ಆ ಹುಡುಗನಿಗೆ ತುಂಬ ತಲೆನೋವು, ತನ್ನ ಸಹಪಾಠಿಗೆ ತುಂಬ ತಲೆನೋವು, ಓದಲಿಕ್ಕೆ ಆಗುತ್ತಿರಲಿಲ್ಲ. ಇಂತಹ ಸಂದರ್ಭದಲ್ಲಿ ಈ ವಾಸುದೇವ ಮಾಡಿದ್ದೇನು? ಕಿವಿಗೆ ಗಾಳಿ ಹಾಕಿ ಅವನ ತಲೆನೋವನ್ನು ಓಡಿಸಿದ ಕತೆ ಮಧ್ವವಿಜಯದಲ್ಲಿ ಉಲ್ಲೇಖ ಇದೆ. ಅದನ್ನೇ ಇಲ್ಲಿ ಅದನ್ನಿಟ್ಟುಕೊಂಡೇ ಮಧ್ವವಿಜಯದಲ್ಲಿ ಮತ್ತೆ ಹೇಳಿದ್ದವರು. ಇದನ್ನಿಟ್ಟುಕೊಂಡು ಪಂಡಿತ ತ್ರಿವಿಕ್ರಮ ಪಂಡಿತರ ಮಾತನ್ನಿಟ್ಟುಕೊಂಡು ಮಧ್ವವಿಜಯದಲ್ಲಿ ಅದನ್ನು ಹೇಳಿದ್ದು ಏನು ಅಂತ. ಹಾಗಾದರೆ ಆಪನ್ನ ಪುಂಸಾಂ ಪಾತಾರಂ. ಯಾರ ಅವತಾರ? ವಾಯುದೇವರ ಅವತಾರ. ವಾಯುದೇವರು ಎಂಥವರು, ಅವರ ತಾಕತ್ತು ಅದನ್ನು ಹೇಳ್ತಾ ಇದ್ದಾರೆ, ಪುನಃ ಪುನಃ ಹೇಳ್ತಾ ಇದ್ದಾರೆ. ಪಾರಮೇಷ್ಟ್ಯಂ ಪದಂ ಪ್ರಾಪ್ತು. ತಾನು ಮುಂದೆ ಚತುರ್ಮುಖನ ಸ್ಥಾನದಲ್ಲಿ, ಚತುರ್ಮುಖ ಬ್ರಹ್ಮನ ಲೋಕದಲ್ಲಿ ತಾನು ಅದು ಇವು ಇದ್ದದ್ರಲ್ಲಿ ಎತ್ತರದ ಕಕ್ಷೆ ಅದು, ಅದಕ್ಕಿಂತ ಎತ್ತರದ ಕಕ್ಷೆ ಸಂಸಾರದಲ್ಲಿ ಇಲ್ಲ. ಅಂತಹ ಎತ್ತರದ ಕಕ್ಷೆಯಲ್ಲಿ ಕೂಡತಕ್ಕಂತಹ ವಾಯುದೇವರ ಅವತಾರ ಇದು. ಯಾವ ಮಧ್ವ ಎನ್ನತಕ್ಕಂಥ ರೂಪ ಆ ಅವತಾರ ಅದು. ಆಮೇಲೆ ಅದು ವಾಯುದೇವರ ಪುನಃ ಅಂತ ಅಪವಿಪದ, ಯಾವುದೇ ರೀತಿಯಾಗಿರತಕ್ಕಂಥ ವಿಪತ್ತು ಸ್ವಯಂ ತನಗೆ ಇಲ್ಲ. ಈಗ ತನಗೇನೇ ವಿಪತ್ತುಗಳಿದ್ದರೆ, ತನಗೇನೇ ತಲೆನೋವಿದ್ದರೆ ಇನ್ನೊಬ್ಬರ ತಲೆನೋವು ಅಂತ ತೆಗಿಲಿಕ್ಕೆ ಹೇಗೆ ಸಾಧ್ಯ? ಅದಕ್ಕಂದ್ರು ಆಪನ್ನ ಪುಂಸಾಂ ಪಾತಾರಂ, ಆಮೇಲೆ ಮಧ್ವಾಕ್ಯಂ ಅವತಾರಂ ಕೃತವತಃ. ಆಮೇಲೆ ಪುನಃ ಇನ್ನು ವಾಯುದೇವರೆಂಥವರು ಪದಂ ಅಪವಿಪದ. ಅಪವಿಪದ ಅಂದರೆ ಯಾವುದೇ ತನಗೆ ಯಾವುದೇ ರೀತಿಯಾದ ಸಮಸ್ಯೆಗಳು ಇಲ್ಲ. ಜನಗಳಿಗೆ ಎಷ್ಟು ತತ್ವಜ್ಞಾನ ಬೇಕೋ ಆ ತತ್ವಜ್ಞಾನ ತನ್ನಲ್ಲಿ ತುಂಬಿಸಿಕೊಂಡಿದ್ದಾರೆ.
ಅದರಿಂದ ಜನಗಳು ಯಾರಾದರೂ ಬಂದು ಅದೊಂದು ಪ್ರಶ್ನೆ ಕೇಳಿ ಇದಕ್ಕೆ ಉತ್ತರ ಏನು ಅಂತಂದರೆ ನನಗೆ ಗೊತ್ತಿಲ್ಲ ಅಂತ ಹೇಳುವ ಹಂತ ಇವರಲ್ಲಿ ಇಲ್ಲ. ಯಾರಲ್ಲಿ? ವಾಯುದೇವರಲ್ಲಿ ಅಥವಾ ಮಧ್ವ ಎನ್ನತಕ್ಕಂಥ ರೂಪದಲ್ಲಿ ಇಲ್ಲ. ತಾನು ಬೇಕಾದರೆ ದೇವರ ವಿಷಯದಲ್ಲಿ ಅಜ್ಞಾನ ಉಳ್ಳವರಾಗಿರ್ಬೋದು ಮಧ್ವರು, ಆದರೆ ನಮಗೆ ತತ್ವಜ್ಞಾನವನ್ನು ಉಪದೇಶ ಮಾಡುವ ಪ್ರಸಂಗ ಬಂದಾಗ ಮಧ್ವರು ನಮಗೆ ಎಲ್ಲಿಯೂ ಕೂಡ ಅದು ಉತ್ತರ ಗೊತ್ತಿಲ್ಲಪ್ಪ, ನೋಡೋಣ ನಾಳೆ ನೋಡಿ ಹೇಳ್ತೇನೆ ಅಂತ ಹೇಳತಕ್ಕಂಥ ಪ್ರಸಂಗ ಇಲ್ಲ. ಆದ್ದರಿಂದ ಅಪವಿಪದಃ. ಹಾಗಾದರೆ ಆಧ್ಯಾತ್ಮಿಕವಾಗಿ ಆಗಲಿ, ದೈಹಿಕವಾಗಿ ಆಗಲಿ, ಲೌಕಿಕವಾಗಿ ಆಗಲಿ, ದೈಹಿಕವಾಗಿ ಆಗಲಿ, ಮಾನಸಿಕವಾಗಿ ಆಗಲಿ, ಯಾವುದೇ ರೀತಿಯಾಗಿರತಕ್ಕಂತಹ ವಿಪತ್ತುಗಳು ಇಲ್ಲದೇ ಇರತಕ್ಕಂತಹ ವಾಯುದೇವರ ಮಧ್ವ ಎನ್ನತಕ್ಕಂಥ ರೂಪವನ್ನು ಹೊಂದಿರತಕ್ಕಂತಹ ಈ ವಾಯುದೇವರ ಸಂಸ್ಥವೇ ನ ಅಸ್ಮಿ ಶಕ್ತಃ ಇತಿ ಕಿಮುತ. ಇವರನ್ನು, ಇಂತಹ ತಾಕತ್ತುಳ್ಳ ಇವರನ್ನು ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಏನು ಹೇಳತಕ್ಕದ್ದು? ಇದನ್ನು ಕೈಮುತ್ಯ ನ್ಯಾಯ ಅಂತ ಕರೀತಾರೆ. ಧೂಳಿಯನ್ನೇ ವರ್ಣನೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಇನ್ನು ಇವರನ್ನು ವರ್ಣನೆ ಮಾಡಲಿಕ್ಕೆ ಹೇಗೆ ಸಾಧ್ಯ ಅಂಥೇಳಿ ತ್ರಿವಿಕ್ರಮ ಪಂಡಿತರು ಇಲ್ಲಿ. ಹಾಗಾದ್ರೆ ಏನು, ಒಂದು ನಮ್ಮ ಸಮಸ್ಯೆಗಳನ್ನು ದೂರ ಮಾಡತಕ್ಕಂತಹ ಶಕ್ತಿ ಇದಕ್ಕುಂಟು. ಆಮೇಲೆ ಜ್ಞಾನ ಮಾರ್ಗದಲ್ಲಿ ನಮ್ಮನ್ನು ಹಚ್ಚತಕ್ಕಂತಹ ಫಲ ಈ ಶ್ಲೋಕದ ಪಠನೆಯಿಂದಾಗಿ ನಮಗೆ ಸಿಗ್ತದೆ. ಕೃಷ್ಣಾರ್ಪಣಂ ಅಸ್ತು.